ಹುಡುಗ. ಹಣ ಇಲ್ಲ, ಬೆಂಬಲ ಇಲ್ಲ, ಭರವಸೆ ಹೇಳೋರು ಇಲ್ಲ. ಬೆಳಿಗ್ಗೆ ಹಸಿವಿನಿಂದ ಎದ್ದುಕೊಳ್ಳೋದು ಅವನಿಗೆ ಹೊಸದೇನಲ್ಲ. ಶಾಲೆಗೆ ಹೋಗುವಾಗ ಇತರ ಮಕ್ಕಳು ನಗುತ್ತಿದ್ದರು, ಅವನ ಬಟ್ಟೆ ನೋಡಿ, ಅವನ ಪರಿಸ್ಥಿತಿ ನೋಡಿ. ಕೆಲವರು ಹೇಳಿದರು, ಇವನಿಂದ ಏನೂ ಆಗಲ್ಲ. ಆ ಮಾತುಗಳು ಚೂರಿಯಂತೆ ಕತ್ತರಿಸಿದವು. ಆದ್ರೆ ಅವನು ನಿಲ್ಲಲಿಲ್ಲ. ಹಗಲು ಸಣ್ಣ ಕೆಲಸಗಳು, ರಾತ್ರಿ ಪುಸ್ತಕಗಳು. ದೇಹ ದಣಿದಿತ್ತು, ಮನಸ್ಸು ಕುಗ್ಗಿತ್ತು, ಆದ್ರೆ ಕನಸು ಮಾತ್ರ ಜೀವಂತವಾಗಿತ್ತು. ಎಲ್ಲರೂ ನಿದ್ರೆ ಮಾಡುವಾಗ ಅವನು ತನ್ನ ಭವಿಷ್ಯಕ್ಕಾಗಿ ಎಚ್ಚರವಾಗಿದ್ದ. ಬಹುಬಾರಿ ಅವನ ಮನಸ್ಸೇ ಕೇಳಿತು, ಇದು ಸಾಧ್ಯವೇ? ಆದ್ರೆ ಅವನು ತನ್ನೊಳಗೆ ಹೇಳಿಕೊಂಡ, ನಾನು ನಿಲ್ಲೋದಿಲ್ಲ, ನಾನು ಸೋಲೋದಿಲ್ಲ. ಅವನ ಬಳಿ ಅದೃಷ್ಟ ಇರಲಿಲ್ಲ, ಆದ್ರೆ ಒಂದು ಶಕ್ತಿಯಿತ್ತು, ತಾಳ್ಮೆ. ಸಮಯ ನಿಧಾನವಾಗಿ ಸಾಗಿತು, ಆದ್ರೆ ಪರಿಶ್ರಮ ವ್ಯರ್ಥವಾಗಲಿಲ್ಲ. ಒಂದು ದಿನ ಅವನಿಗೆ ಅವಕಾಶ ಸಿಕ್ಕಿತು. ಆ ಅವಕಾಶವನ್ನು ಅವನು ಹಿಡಿದಿದ್ದು ಭಯದಿಂದಲ್ಲ, ಧೈರ್ಯದಿಂದ. ಇಂದು ಜನರು ಅವನ ಹೆಸರನ್ನು ಗೌರವದಿಂದ ಹೇಳ್ತಾರೆ. ಅವನು ಶ್ರೀಮಂತನಾಗಿ ಗೆದ್ದಿಲ್ಲ, ಅವನು ಶಕ್ತಿಶಾಲಿಯಾಗಿ ಗೆದ್ದ. ನೆನಪಿರಲಿ, ನಿನ್ನ ಪರಿಸ್ಥಿತಿ ನಿನ್ನನ್ನು ತಡೆಯಬಹುದು, ಆದ್ರೆ ನಿನ್ನ ನಿರ್ಧಾರ ನಿನ್ನನ್ನು ಗೆಲ್ಲಿಸುತ್ತದೆ. ಇಂದು ನೀನು ಕಷ್ಟದಲ್ಲಿದ್ದರೆ ಅದು ಅಂತ್ಯ ಅಲ್ಲ, ಅದು ಆರಂಭ. ಈ ಕಥೆ ನಿನ್ನ ಮನಸ್ಸಿಗೆ ತಾಕಿದ್ರೆ ಒಬ್ಬರಿಗೆ ಶೇರ್ ಮಾಡು, ಏಕೆಂದರೆ ನಾಳೆ ಗೆಲ್ಲೋ ವ್ಯಕ್ತಿ ಇಂದು ಕೈಬಿಡೋದಿಲ್ಲ.